ನಮಸ್ತೆ ವೀಕ್ಷಕರೇ, ಈ ದಿನದ ಸ್ಪೆಷಲ್ಲು ದೋಸೆ ಆಗಿರುತ್ತೆ. ದೋಸೆ ಹಿಟ್ಟನ್ನ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತೇಳಿ ನಾನು ಪೂರ ಸ್ಟೆಪ್ ಬೈ ಸ್ಟೆಪ್ ತೋರಿಸಿದ್ದೀನಿ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಲಾರ್ದಂಗೆ ಪೂರ ವಿಡಿಯೋ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ. ನಾನು ಹೇಳಿರೋ ಸ್ಟೆಪ್ಪಲ್ಲಿ ನೀವು ಫಾಲೋ ಮಾಡ್ಕೊಂಡು ದೋಸೆ ಮಾಡೋದಾದರೆ ಎಲ್ ಯಾವ ರೀತಿ ಬೇಕಾದರೂ ದೋಸೆ ಮಾಡ್ಕೋಬೋದು. ಇದು ಪನ್ನೀರ್ ದೋಸೆ, ಇದು ಮೊಟ್ಟೆ ದೋಸೆ, ಇದು ಆಲೂ ಸ್ಟಫಿಂಗ್ ದೋಸೆ. ತೋರಿಸಿದ್ದೀನಿ ನಾನು ನೀಟಾಗಿ ನಿಮಗೆಲ್ಲನೂ. ಬನ್ನಿ ಹೇಗೆ ಮಾಡೋದೆಂದು ನೋಡಿಕೊಂಡು ಬರೋಣ. ದೋಸೆ ಮಾಡ್ಕೊಳ್ಳಿಕ್ಕೆ ಇವು ಸೊಸೈಟಿ ಅಕ್ಕಿ, ಕಂಟ್ರೋಲ್ ಅಕ್ಕಿ ಅಂತೀವಲ್ಲ, ಆ ರೀತಿ ಅಕ್ಕಿ ತಗೋಬೇಕು. ನಾವು ಅಳತೆ ಮಾಡ್ಕೊಳ್ಳೋದು ತುಂಬ ಮುಖ್ಯ ವೀಕ್ಷಕರೇ. ನಿಮ್ಮ ಮನೇಲಿ ಯಾವುದೇ ಗ್ಲಾಸ್ ಆದ್ರೂ ಅಳತೆ ಮಾಡಿಯೇ ತಗೋರಿ. ನಮ್ಮ ಸಣ್ಣ ಸಣ್ಣ ಒಂದು ಟಿಪ್ಸು ಕೂಡ ನಿಮಗೆ ಚೆನ್ನಾಗಿ ಕೊಡ್ತವೆ ದೋಸೆ ಮಾಡ್ಕೊಳ್ಳಿಕ್ಕೆ. ಎರಡು ಹಾಕಿದ್ದೀನಿ ಈ ಗ್ಲಾಸಲ್ಲಿ, ನಾಲ್ಕು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ ನಾನು. ಉದ್ದಿನ ಬೇಳೆ ವೀಕ್ಷಕರೇ, ನಾಲ್ಕು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀವಿ ಈ ಗ್ಲಾಸಲ್ಲಿ ಅಂದರೆ ಅದೇ ಗ್ಲಾಸ್ ಅಳತೆಯಲ್ಲಿ ಒಂದು ಗ್ಲಾಸು ಉದ್ದಿನ ಬೇಳೆ ತೊಗೋಬೇಕು. ಉದ್ದಿನ ಬೇಳೆ ಅಥವಾ ಉದ್ದಿನ ಗುಂಡು ಅಂತಾರೆ, ತೊಗೋಬೇಕು. ಬೇರೆ ಬೇರೆ ತೊಳ್ಕೊಬೇಕು ಎರಡನ್ನೂ. ಎರಡು ಮೂರು ಸಲ ತೊಳೆದಾದ್ಮೇಲೆ ಇವಾಗ ಅಕ್ಕಿಗೆ ಸೇರಿಸ್ಕೊಳ್ಳೋಣ. ಇದರಲ್ಲಿ ಪುಡಿ ಅಂಶ ಇರುತ್ತೆ, ಅದಕ್ಕೋಸ್ಕರ ಸಪ್ರೇಟಾಗಿ ತೊಳೀರಿ ಅಂತ ಹೇಳಿದ್ದು. ಅಕ್ಕಿಗೆ ಸೇರಿಸ್ಕೊತೀನಿ. ಅಕ್ಕಿ ಕೂಡ ಅಷ್ಟೇ ಕ್ಲೀನಾಗಿ ತೊಳೆದಿಟ್ಕೋರಿ ಅಕ್ಕಿನ. ಎರಡು ಸೇರಿಸಿ ಒಂದ್ಸಲಿ ತೊಳೆದು ಚೆನ್ನಾಗಿರೋ ನೀರು ಹಾಕಿ ನೆನೆಯಕ್ಕೆ ಬಿಡೋಣ. ತೊಳೆದಾದ್ಮೇಲೆ ನೀರನ್ನ ಹಾಕ್ಕೊಂಡು ಮೆಂತೆಕಾಳು ಒಂದು ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ. ಇದು ಇಂಪಾರ್ಟೆಂಟ್, ಮೆಂತೆಕಾಳು ಹಾಕಲೇಬೇಕು. ಇವಾಗ ಇದನ್ನ ಎಂಟು ತಾಸು ತನಕ ನೆನೆಯೋಕ್ಕಿಡೋಣ. ಎಂಟು ತಾಸು ನೆನೆ ಇಟ್ಟಿನಿ ವೀಕ್ಷಕರೇ. ಇವಾಗ ನೋಡಿ ಹೀಗೆ ನೆಂದಿರ್ಬೇಕು ಇವು. ಎಂಟು ತಾಸೇ ಯಾಕೆ ಹೇಳ್ತೀನಿ ಅಂದ್ರೆ, ನಮಗೆ ದೋಸೆ ಚೆನ್ನಾಗಿ ಬರ್ಬೇಕಂದ್ರೆ ನಾವು ಎಂಟು ತಾಸೇ ನೆನೆ ಇಡಬೇಕಾಗುತ್ತೆ. ಆರು ತಾಸು ನೆನೆ ಇಟ್ಟರು ಬರುತ್ತೆ ಚೆನ್ನಾಗಿ. ಇವಾಗ ಗ್ರೈಂಡ್ರಿಗೆ ಹಾಕೊಳ್ಳೋಣ. ಗ್ರೈಂಡ್ರಿಗೆ ಹಾಕೋಬೇಕಂತ ಏನು ಅವಶ್ಯಕತೆ ಇಲ್ಲ ವೀಕ್ಷಕರೇ, ಮಿಕ್ಸಿಲೂ ಕೂಡ ಸಣ್ಣದಾಗಿ ರುಬ್ಕೋಬೋದು.
ಇಷ್ಟು ಸಣ್ಣದಾಗಿ ರುಬ್ ರುಬ್ಕೋಬೇಕು ವೀಕ್ಷಕರೇ, ಇಷ್ಟು ಸಣ್ಣದಾಗಿರಬೇಕು. ಮಿಕ್ಸಿಲಿ ರುಬ್ಕೊಂಡ್ರು ನೀವು ಇದೇ ರೀತಿಯೇ ರುಬ್ಕೋಬೇಕು. ಬೆಳಿಗ್ಗೆ ಅಕ್ಕಿ ನೆನೆ ಇಡೋಕ್ಕೆ ತೊಗೊಂಡಿರೋಂಥ ಲೋಟ ಇದೇ ಮೆಜರ್ಮೆಂಟಲ್ಲಿ ನಾವು ಉಳಿದಿರೋ ಅಂಥ ಅನ್ನನ ಗ್ರೈಂಡ್ರ್ ಮಾಡ್ಕೋಬೇಕು. ಯಾಕಂದರೆ ಇದೇ ನಮಗೆ ಇಂಪಾರ್ಟೆಂಟು. ನಾಲ್ಕು ಗ್ಲಾಸ್ ಅಕ್ಕಿಗೆ ಒಂದು ಗ್ಲಾಸು ಉಳಿದಿರೋಂಥ ಅನ್ನ ಒತ್ತಿ ಒತ್ತಿ ತೊಗೋರಿ, ಜಾಸ್ತಿ ತೆಗೋ ತೊಗೊಳ್ಳಿಕ್ಕೆ ಹೋಗಬೇಡ್ರಿ ಅನ್ನನ. ಅನ್ನನೂ ಕೂಡ ಚೆನ್ನಾಗಿ ಮಿಕ್ಸಿ ಗ್ರೈಂಡ್ರ್ ಮಾಡ್ಕೊಂಬಿಡೋಣ. ಪೂರ್ತಿ ಹಾಕೋರಿ ಅನ್ನ ಒಂದು ಗ್ಲಾಸಷ್ಟು. ಅನ್ನ ಕೂಡ ಇಷ್ಟು ಸಣ್ಣದಾಗಿ ರುಬ್ಕೋಬೇಕು ನಾವು. ಅನ್ನ ಕೂಡ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ ರುಬ್ಕೊಂಡು. ಇವಾಗ ಇದನ್ನು ನೀಟಾಗಿ ಕೈ ಹೊಡೆಯೋಣ. ಕೈ ಹೊಡೆಯೋ ಉದ್ದೇಶ ಹಿಟ್ಟು ಚೆನ್ನಾಗಿ ಹುಳಿ ಬರುತ್ತೆ. ಪಾತ್ರೆ ಸ್ವಲ್ಪ ದೊಡ್ಡದು ತಗೋರಿ, ಯಾಕಂದ್ರೆ ಹಿಟ್ಟು ಉಕ್ಕುತ್ತೆ. ಬೆಳಗ್ಗೆ ಅನ್ನೋಷ್ಟೊತ್ತಿಗೆ ಹಿಟ್ಟು ಉಕ್ಕುತ್ತೆ. ಒಂದೆರಡು ನಿಮಿಷ ಇದೇ ರೀತಿ ಕೈ ಹೊಡೀರಿ. ಚೆನ್ನಾಗಿ ಕೈ ಹೊಡೆದಾದ್ಮೇಲೆ ಹಿಟ್ಟನ್ನ ಮುಚ್ಚಿಡಬೇಕು. ನೀವು ಇದನ್ನು ಗಮನದಲ್ಲಿಟ್ಕೋಬೇಕು ವೀಕ್ಷಕರೇ. ಪಾತ್ರೆ ಯಾವಾಗಲೂ ಇಷ್ಟು ದೊಡ್ಡದಾಗೇ ಇರಬೇಕು. ಹಿಟ್ಟು ಅರ್ಧ ಭಾಗದಷ್ಟು ಇರಬೇಕು, ಮೇಲ್ಭಾಗ ಅರ್ಧ ಭಾಗದಷ್ಟು ಖಾಲಿ ಇರಬೇಕು. ಬೆಳಗ್ಗೆ ನೋಡೋಣ ಇದನ್ನು. ರಾತ್ರಿ ಹಿಟ್ಟು ರುಬ್ಬಿ ನೆನೆ ಇಟ್ಟಿದ್ವಲ್ಲ, ಇಷ್ಟು ಉಬ್ಬಿರುತ್ತೆ ನೋಡಿ. ಅದಕ್ಕೆ ಹೇಳೋದು ಅರ್ಧಕ್ಕೆ ಇರಬೇಕು ಅಂತೇಳಿ. ನೋಡಿ ಹಿಂಗಾಗಿರುತ್ತಿದು. ಒಂದ್ಸಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿರಿ. ಮಿಕ್ಸ್ ಮಾಡಿ ನಾವು ಬೇರೆ ಪಾತ್ರೆಗೆ ನಾವು ಎಷ್ಟು ಮಾಡ್ತೀವೋ ಅಷ್ಟು ತೆಗಿಯೋಣ. ನಮಗೆ ಇದು ಪೂರ್ತಿ ಅವಶ್ಯಕತೆ ಇಲ್ಲ. ನಾವು ನಾವು ಉಪ್ಪು ಸೋಡಾನ ಬೇರೆ ನಾವು ಎಷ್ಟು ಬೇಕೋ ಅಷ್ಟು ಬೇರೆ ಪಾತ್ರೆಯಲ್ಲಿ ತೆಗೆದು ಈ ಪಾತ್ರೆಗೆ ಮಿಕ್ಸ್ ಮಾಡ್ಕೊತೀನಿ. ಇನ್ನು ಈ ಹಿಟ್ಟನ್ನ ಫ್ರಿಜ್ಜಲ್ಲಿ ಒಂದು ನಾಲ್ಕು ದಿನದ ಮಟ್ಟಿಗೆ ಸ್ಟೋರ್ ಮಾಡ್ಕೋಬೋದು, ಏನೂ ಆಗಲ್ಲ ಹಿಟ್ಟು. ನಮಗೆ ಇಷ್ಟೇ ಸಾಕು, ಇಷ್ಟು ಹಿಟ್ಟು ಸಾಕು ನಮಗೆ. ಇದನ್ನು ಫ್ರಿಜ್ಜಲ್ಲಿ ಎತ್ತಿಡ್ತೀನಿ. ಇವಾಗ ನಾವು ತೆಗೆದಿಟ್ಕೊಂಡಿರೋಂಥ ಹಿಟ್ಟಿಗೆ ಒಂದು ಟೀ ಸ್ಪೂನ್ ಆಗುವಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಎರಡು ಚಿಟಿಕೆ ಆಗುವಷ್ಟು ಸೋಡಾ ಪುಡಿ ಸೇರಿಸ್ತಾ ಇದ್ದೀನಿ. ಸೋಡಾ ಪುಡಿ ಆಪ್ಷನಲ್ಲು, ನಿಮ್ಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು.
ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಹಾಗೆ ಇಡ್ರಿ, ಅದೆಲ್ಲ ಕೂಡ್ಕೊಳ್ಳುತ್ತೆ. ಆಮೇಲೆ ಇನ್ನೊಂದು, ನಾವು ರಾತ್ರಿ ಹಿಟ್ಟು ರುಬ್ಬುವಾಗ ಏನು ನೀರು ಹಾಕ್ಕೊಂಡಿರ್ತೀವಲ್ಲ ಅದಷ್ಟೇ ನೀರಿರುತ್ತೆ. ಮತ್ತು ನಾನು ನೀರು ಹಾಕಿಲ್ಲ, ರಾತ್ರಿ ಕೈ ಹೊಡೆಯುವಾಗೂ ನೀರು ಹಾಕಲಿಲ್ಲ, ಇವಾಗ ನಾನು ದೋಸೆ ಹಿಟ್ಟಿಗೆ ನೀರು ಹಾಕಿಲ್ಲ ನಾನು. ಈ ಕನ್ಸಿಸ್ಟೆನ್ಸಿ ಇರುತ್ತೆ, ನೋಡ್ಬೋದು ನೀವು. ಸಕ್ಕರೆನೂ ಸೇರಿಸ್ಕೋಬೇಕು. ಅರ್ಧ ಟೀ ಸ್ಪೂನ್ ಆಗುವಷ್ಟು ಸಕ್ಕರೆ ಸೇರಿಸ್ಕೊಂಡಿದ್ದೀನಿ. ಸಕ್ಕರೆ ಸೇರಿಸ್ಕೊಳ್ಳೋ ಉದ್ದೇಶ ಇಷ್ಟೇ, ಕಲರ್ ಬರುತ್ತೆ ದೋಸೆ, ಅದಕ್ಕೋಸ್ಕರ ಸಕ್ಕರೆ ಸೇರಿಸ್ಕೊಳ್ಳೋದು. ಸ್ವಲ್ಪ ಸೇರಿಸ್ರಿ, ಜಾಸ್ತಿ ಸಕ್ಕರೆ ಸೇರ್ಸೋಕೆ ಹೋಗ್ಬೇಡ್ರಿ. ಸ್ಟವ್ ಆನ್ ಮಾಡಿಕೊಂಡು ನೋಡಿ ಹಂಚು ಹೀಗಿದೆ. ಯಾವ ಥರ ಹಂಚಿದ್ರೂ ದೋಸೆ ಹಂಚಲ್ಲಿ ಏನು ಹೆಂಗಿದ್ರು ದೋಸೆ ಬರುತ್ತೆ, ತೋರಿಸ್ತೀನಿ ನಾನು ನಿಮಗೆ. ಒಂದು ಸಣ್ಣ ಈರುಳ್ಳಿನ ಅರ್ಧ ಭಾಗದಷ್ಟು ಕಟ್ ಮಾಡ್ಕೊರಿ. ಅರ್ಧ ಹೋಳು ಈರುಳ್ಳಿಗೆ ಫೋರ್ಕ್ ಹಾಕಿ ಈ ರೀತಿ ಮಾಡ್ಕೊಂಡಿದ್ದೀನಿ. ಇನ್ನು ಅರ್ಧ ಭಾಗ ಹೋಳನ್ನ ಹಂಚಿಗೆ ಹಾಕಿ ಚೆನ್ನಾಗಿ ತಿಕ್ರಿ, ಹಿಂಗೆ ಒಂದು ಒಂದು ನಿಮಿಷ ತನಕ ಹಿಂಗೆ ತಿಕ್ರಿ. ಹಂಚು ಬಿಸಿ ಇರಬೇಕು, ಅವಾಗ ಈ ಥರ ಮಾಡಬೇಕು. ಇವಾಗ ನಾವು ಎಣ್ಣೆನ ಹಚ್ತಾ ಇದ್ದೀನಿ ಈರುಳ್ಳಿಯಿಂದ. ಹಂಚು ಚೆನ್ನಾಗಿರದೇ ಇದ್ದಾಗ ಈ ರೀತಿ ಸ್ಟೆಪ್ ಫಾಲೋ ಮಾಡಿರಿ. ಹಂಚು ಚೆನ್ನಾಗಿದೆ ಅಂದರೆ ನೀವು ಡೈರೆಕ್ಟಾಗಿ ದೋಸೆನ ಹಾಕೋಬೋದು. ಹಿಟ್ಟನ್ನ ಇನ್ನೊಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ದೋಸೆ ಹಾಕ್ತಾಯಿದ್ದೀನಿ. ನಿಧಾನವಾಗಿಯೇ ಮಾಡಿರಿ, ದೋಸೆ ಚೆನ್ನಾಗಿ ಎದ್ದೇಳ್ತವೆ. ಉರಿ ಸಣ್ಣದಾಗಿ ಇಟ್ಕೋರಿ ದೋಸೆ ಹಾಕಬೇಕಾದ್ರೆ. ಇದು ಫಸ್ಟಿನ ದೋಸೆ. ಫಸ್ಟಿನ ದೋಸೆ ಸ್ವಲ್ಪ ಇದಾಗುತ್ತಾ ನೋಡಿ, ಹೀಗೆ ಬಂದಿದೆ ಕಲರ್ ನೋಡಿ ಹೆಂಗೆ ಬಂದಿದೆ. ನಾನು ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ. ನಿಮಗೆ ಮೆತ್ತಗೆ ದೋಸೆ ಬೇಕಂದ್ರೆ ಜಾಸ್ತಿ ಹರಡ್ಕೊಳಕ್ಕೆ ಹೋಗ್ಬೇಡ್ರಿ. ದೋಸೆ ತ ಹಂಚು ಸುತ್ತ ಹರಡಬೇಡ್ರಿ, ಸ್ವಲ್ಪ ಸಣ್ಣದು ಮಾಡ್ಕೋರಿ, ಅಂದ್ರೆ ಮೆತ್ತಗೆ ಬರ್ತಾವೆ ನಿಮಗೆ ದೋಸೆ. ಉರಿ ಮೀಡಿಯಮಲ್ಲಿರಲಿ ದೋಸೆ ಹಾಕಿದ ಮೇಲೆ. ನೋಡಿ ದೋಸೆನ ನೀವು ನೋಡ್ಬೋದು, ಭಾಳ ಸಾಫ್ಟಾಗಿ ಬರ್ತವೆ ದೋಸೆ. ನಾವು ದೊಡ್ಡದು ಮಾಡ್ಕೋಬೇಕು ಅಂದ್ರೆ ಹಿಟ್ಟಿಗೆ ಒಂದು ಚೂರೇ ಚೂರು ನೀರು ಹಾಕ್ರಿ, ನೀರು ಹಾಕಿ ದೊಡ್ಡದು ಮಾಡ್ಕೋರಿ. ನಾನು ಪನ್ನೀರ್ ಹಾಕ್ತಾಯಿದ್ದೀನಿ, ಪನ್ನೀರ್ ದೋಸೆ. ಪನ್ನೀರ್ ದೋಸೆ ರೆಡಿಯಾಗಿದೆ. ಇವಾಗ ಮೊಟ್ಟೆ ದೋಸೆ ಮಾಡ್ಕೊತಿದ್ದೀನಿ. ನೀವು ಯಾವ ರೀತಿ ಮಾಡಿಕೊಂಡ್ರು ದೋಸೆ ಮಾತ್ರ ಕೆಡೋದಿಲ್ಲ, ಅಷ್ಟು ಚೆನ್ನಾಗಿ ಬರ್ತವೆ ದೋಸೆ.
ಮೊಟ್ಟೆ ದೋಸೆ ಕೂಡ ರೆಡಿಯಾಗಿದೆ. ಭಾಳ ಚೆನ್ನಾಗಿ ಬರುತ್ತೆ ವೀಕ್ಷಕರೇ. ನೀವು ಯಾವ ರೀತಿ ಮಾಡಿಕೊಂಡ್ರು ಭಾಳ ನೀಟಾಗಿ ಬರ್ತವೆ ನಾನು ಹೇಳಿರೋ ಮೆಜರ್ಮೆಂಟಲ್ಲಿ ಮಾಡಿಕೊಂಡ್ರೆ. ಮೊಟ್ಟೆ ದೋಸೆ ಕೂಡ ರೆಡಿ ಆಯಿತು ನೋಡಿ. ಸ್ಟ್ರಕ್ಚರ್ ನೋಡಿ, ಕಲರ್ ನೋಡಿರಿ ಯಾವ ರೀತಿ ಬಂದಿದೆ. ಇವಾಗ ಆಲೂ ಸ್ಟಫಿಂಗ್ ದೋಸೆ ಮಾಡ್ತಿದ್ದೀನಿ. ಇದು ಕೂಡ ತೆಗಿತಿದ್ದೀನಿ. ಯಾಕೆ ತೋರಿಸ್ತಿದ್ದೀನಿ ಅಂದರೆ ಮತ್ತೆ ನೀವು ಏನು ಇದು ಅನ್ಕೋಬಾರ್ದಲ್ಲ, ತೆಗಿದೆ ತೆಗಿಯಕ್ಕೆ ಬರಲ್ಲ ಅಂತೇಳಿ, ಅದಕ್ಕೆ ತೆಗೆದು ತೋರಿಸ್ತಿದ್ದೀನಿ ನೋಡಿ. ನಾನು ಹೇಳಿರೋ ಮೆಥಡಲ್ಲಿ ನೀವು ದೋಸೆ ಮಾಡಿಕೊಂಡ್ರೆ ಗರಿ ಗರಿಯಾಗೂ ದೋಸೆ ಮಾಡ್ಕೋಬೋದು, ಮೆತ್ತಗೂ ಮಾಡ್ಕೋಬೋದು, ಮತ್ತು ಯಾವ್ಯಾವ ಸ್ಟಫಿಂಗ್ ಮಾಡಿಕೊಂಡು ಮಾಡ್ಕೋಬೋದು ದೋಸೆನ. ಮೊಟ್ಟೆ ದೋಸೆ, ಪನ್ನೀರ್ ದೋಸೆ, ಆಲೂ ಸ್ಟಫಿಂಗ್ ದೋಸೆ. ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.